ಹಣ್ಣು ಭಾಳ ಆಗಿಬಿಟ್ಟವ್ರಿ, ನೆಟ್ ಕಟ್ಟಬೇಕು. हाँ, अस्सलाम वालेकुम। बोलो, अभी काम सरिया सब। हाँ, इतना कचरा झाड़ को, घर पोछ को, अभी नमाज पढ़ को पकाना अभी सरिया, अभी खाली भी मैं। अभी थोड़ा सा खाना खा को बाद में बातें करता हूँ तुम्हारे साथ। ಉಫ್, ಇಷ್ಟೆಲ್ಲ ಮಾಡಿ ಮುಂಜಾನೆ ನಾಷ್ಟ ಎಲ್ಲ ಈಗ ಆಯ್ತು ನೋಡ್ರಿ ನಂದು. ಇದು ಹರಿ ಚಟ್ನಿ ನಾವೊಂದೈತಿ. ಬಿಸ್ಮಿಲ್ಲಾಹಿರ್ರಹಮಾನಿರ್ರಹೀಮ್, ಬಿಸ್ಮಿಲ್ಲಾಹಿರ್ರಹಮಾನಿರ್ರಹೀಮ್. ರೊಟ್ಟಿ ಮಾಡೋಕೆ ಟೈಮ್ ಆಗಲಿಲ್ಲ ರೀ, ಚಪಾತಿ ಮಾಡೋಕೆ ಟೈಮ್ ಆಗಲಿಲ್ಲ, ಎಲ್ಲ ಮಾಡೋದ್ರೊಳಗನ. ಬಿಸ್ಮಿಲ್ಲಾಹಿರ್ರಹಮಾನಿರ್ರಹೀಮ್. ನೋಡ್ರಿ, ಊಟದೊಳಗೆ ಕೊತ್ತಂಬರಿ ಯೂಸ್ ಮಾಡ್ಬೇಕ್ರಿ. ಕೊತ್ತಂಬರಿ ಯೂಸ್ ಮಾಡೋದ್ರಿಂದ ಹಲ್ಲಿನ ಸಮಸ್ಯೆ ದೂರ ಆಗ್ತೈತ್ರಿ. ಇದು ಒಸಡಿನೊಳಗೆ ರಕ್ತ ಬರ್ತಿತ್ತಂತಂದ್ರೆ ಈ ಕೊತ್ತಂಬರಿ ಊಟದೊಳಗೆ ಬಳಸೋದ್ರಿಂದ ರೀ ಒಸಡಿನ ರಕ್ತ ಹೋಗ್ತೈತಿ. ನನಗೇನು ಬರಲ್ಲ, ಆದ್ರೆ ಬಾಯಿ ಸ್ವಚ್ಛ ಇರ್ತೈತಿ ರೀ. ಇದಕ್ಕೆ ಮೌತ್ ವಾಶ್ ಥರ ಇದು ಕೆಲಸ ಮಾಡ್ತೈತಿ ಮತ್ತು ಪಚನ ಕ್ರಿಯೆನೂ ಮಾಡ್ತೈತಿ ರೀ. ಇದು ಸುಮ್ಮ ಒಂದು ಕಡ್ಡಿತ್ತು, ಆದರೆ ಇದು ಮೆಂತ್ಯ ಪಲ್ಯ ತೊಳೆದು ಇಟ್ಟಿನಿ ರೀ ನಾನು. ಬಿಸಿ ರೊಟ್ಟಿ ಆದ್ರೆ ಭಾಳ ಚಲೋ ಆಕಿತ್ತು. ನನಗೆ ಬಿಸಿ ರೊಟ್ಟಿ ಮಾಡೋಕೆ ಟೈಮ್ ಇಲ್ಲ ಈಗ, ಆಲ್ರೆಡಿ ಒಂದೂವರೆ ಆಗೈತಿ. ಜೋಳದ ಹಿಟ್ಟಿನ ಆಗೈತಿ, ಜೋಳ ಹಾಕ್ಸ್ಕೊಂಬರ್ಬೇಕು. ಚಪಾತಿ ತಿನ್ನಕ್ಕೆ ಬೇಜಾರಾಗೈತಿ. ಇದು ಕೆಂಪು ಖಾರ ರೀ, ಹರಿ ಚಟ್ನಿ ಜೋಡಿ.
ತುಂಬ ಊಟದ ಜೋಡಿ ಎಷ್ಟು ಸೊಪ್ಪು ತಿಂತೀವಲ್ಲ ರೀ ಅಷ್ಟು ಆರೋಗ್ಯ ಚಲೋ ಇರ್ತೈತೆ ರೀ, ಡೈಜೆಷನ್ ಚಲೋ ಇರ್ತೈತಿ, ಕರಳು ಸ್ವಚ್ಛ ಇರ್ತಾವೆ. ಒಂದು ದಿವ್ಸಕ್ಕೆ ಒಂದು ದಿವ್ಸ ಒಂದು ಸರಿನಾರ ಈ ಥರ ಗಟ್ಟಿ ಪದಾರ್ಥ ತಿನ್ಬೇಕು ರೀ, ಹಲ್ಲೂ ಗಟ್ಟಿ ಆಗ್ತಾವೆ. ಇದು ನಮ್ಮ ಸೈಡ ಜುನುಕ್ ಅಂತ ಕರೀತಾರೆ ರೀ. ಹ್ಞೂ ಮಸ್ತ್ ಆಗೈತೆ. ಅನ್ನದ ಜೋಡಿ ಮತ್ತು ಭಾಳ ಚಲೋ ಆಗ್ತೈತಿ ರೀ ಇದು ಕಾಂಬಿನೇಷನು. ಹ್ಞೂ ಬ್ಯಾಳೆ ಕುದ್ಸಾಕ ಟೈಮ್ ಇದ್ದಿದ್ದಿಲ್ಲ ರೀ ಇವತ್ತು ನನಗೆ, ಹಿಂಗಾಗಿ ಸಾರನ್ನು ಮಾಡೀನಿ, ಬೇರೆ ಟಮಾಟಿ ಸಾರು ಮಾಡೀನಿ. ಪ್ರತಿ ಊಟದ ನಂತರ ಏನಾದರೂ ಗಟ್ಟಿ ಕಾಳು ತಿನ್ಬೇಕು ರೀ, ಹಲ್ಲು ಗಟ್ಟ್ಯಾಕು. ಆ್ಯಕ್ಚುಲಿ ನನ್ನ ಖಾರ ಹತ್ತೈತಿ. ಒಂದು ದಿವ್ಸಕ್ಕೆ ಯಾವ್ದಾರ ಒಂದು ದಿವ್ಸಕ್ಕೆ ರೀ ಹಲ್ಲು ಗಟ್ಟಿ ಆಗುವಂಥ ಯಾವ್ದಾರ ಒಂದಿಷ್ಟು ಕಾಳು ಕಡಿ ತಿನ್ಬೇಕು ರೀ, ಅಂದ್ರೆ ಹಲ್ಲಿಗೆ ವ್ಯಾಯಾಮ ಆಗ್ತೈತಿ. ಆಮೇಲೆ ಆದಷ್ಟು ಊಟ ಜಗತ್ತು ತಿನ್ನುವಂಥ ಆಹಾರ ತಿನ್ಬೇಕ್ರಿ. ಅತಿ ನಿರ್ವಾಹ ಇಲ್ಲಾರ್ದ ಇಡ್ಲಿ ವಡ ನಾಷ್ಟಾಕ ಸ್ವಲ್ಪ ನಡಿತೈತಿ, ಆದ್ರೆ ಒಂದು ಹೊತ್ತರ ಊಟ ಅಗದು ತಿನ್ನುವಂಥ ಒಂದು ಊಟವನ್ನು ಮಾಡಬೇಕು. ಅಂದ್ರೆ ನಮ್ಮ ಕರಳು ಸ್ವಚ್ಛ ಇರ್ತಾವೆ. ಇನ್ನು ಉಳಿದಂಥ ಟೈಮ್ನೊಳಗೆ ಅದಕ್ಕೆ ರೆಸ್ಟ್ ಆಗ್ತೈತಿ. ಆದ್ರೆ ಒಂದು ದಿವಸ ಹೆವಿ ಊಟ ಆಗಬೇಕು, ಒಂದು ಹೊತ್ತಿಗೆ ಜಗದು ತಿನ್ನುವಂಥ ಆಹಾರ ಆಗಬೇಕು, ಫೈಬರ್ ಯುಕ್ತ ನೋಡಿದ್ರೆ ಮೆಂತ್ಯ ಸೊಪ್ಪು ಇಂಥವೆಲ್ಲ ತಿನ್ಬೇಕ್ರಿ ಊಟದೊಳಗೆ. ಒಂದು ನಾಲ್ಕು ಕಾಳು ರೀ, ಭಾಳ ಇಲ್ಲ, ಹುಯ್ಯಿ ಅಂತ ತಿನ್ನಬಾರ್ದು. ಹತ್ತು ಕಾಳು ಅಥವಾ ನಾಲ್ಕು ಕಾಳು ತಿಂದು ಮತ್ತೆ ಬಾಯಿ ಮುಕ್ಕಳಿಸ್ಬೇಕು ಏನ್ರಿ. ಯಾವಾಗಲೂ ಮುಸ್ರಿ ಬಾಯಿಲಿ ಇರಬಾರ್ದು ರೀ. ಮುಸ್ರಿ ಬಾಯಿಲಿ ಇರೋದ್ರಿಂದ ಹಲ್ಲು ಹುಳುಕಾಗುವಂಥ ಚಾನ್ಸಸ್ ಇರ್ತವೆ. ಊಟ ಆದ ತಕ್ಷಣ ಬಾಯಿ ಮುಕ್ಕಿಸ್ಬೇಕು. ಪದೇ ಪದೇ ಹಲ್ಲೂ ಉಜ್ಜಬಾರ್ದು. ಪದೇ ಪದೇ ಹಲ್ಲು ಉಜ್ಜಿದ್ರೆ ಹಲ್ಲಿನ ಸವಕಳಿ ಆಗ್ತೈತಿ. ಹೀಗಾಗಿ ಯಾವ್ದಾರು ಮೌತ್ ವಾಷರು, ಸೌತೆಕಾಯಿ ಗಜ್ಜರಿ ಅದನ್ನು ತಿನ್ಬೋದು. ಯಾಕಂದ್ರೆ ಬಾಯಿ ಮುಕ್ಕಳಿಸಿ ನೀರು ಕುಡಿಬೇಕು. ಸದಾ ಬಾಯಿ ಸ್ವಚ್ಛ ಇಟ್ಕೋಬೇಕು. ಬಾಯಿ ಎಷ್ಟು ನಾವು ಬಾಯಿಯನ್ನು ಸ್ವಚ್ಛ ಇಟ್ಕೊತೀವಲ್ಲ ಅವು ಹಲ್ಲಿನೊಳಗೆ ಜರ್ಮ್ಸ್ ಉಂಟಾಗಂಗಿಲ್ಲ ರೀ. ಆಮೇಲೆ ನಮಗೆ ರೋಗ ಬರೋದು ಬಾಯಿಂದ ರೀ. ನಮ್ಮ ಬಾಯಿ ಸ್ವಚ್ಛ ಇದ್ದಷ್ಟು ನಮ್ಮ ಡೈಜೆಷನ್ ಪವರು ಹೆಚ್ಚಾಕೈತಿ. ಆಮೇಲೆ ನಮ್ಮ ಒಂದು ಬಾಯಿಂದನ ಇಡೀ ಶರೀರದ ಎಲ್ಲ ಅಂಗಾಂಗಗಳ ಒಂದು ಕ್ರಿಯೆ ನಡೀತೈತಿ. ಹಿಂಗಾಗಿ ನಮ್ಮ ಬಾಯಿ ಸ್ವಚ್ಛ ಇದ್ದಷ್ಟು ಹಲ್ಲನ್ನು ಗಟ್ಟಿರ್ತಾವು, ನಮ್ಮ ನಾಲ್ಗಿನೂ ಸ್ವಚ್ಛ ಇರ್ತೈತಿ. ಹಿಂಗಾಗಿ ಆದಷ್ಟು ಊಟ ಆದ್ಕೊಳ್ಳೇನು. ಹ್ಞೂ ಓಹೋ, ಥಂಡಿ ನೀರು ಕುಡ್ದೇನ, ಐಸ್ ಕ್ರೀಮ್ ನೀರು. ಈಗೆಲ್ಲ ನಂದು ಕೆಲಸ ಆತ್ರಿ, ಎಲ್ಲ ಮುಂಜಾಲಿಂದ ಕೆಲಸ ಆಗಿ ಈಗೆಲ್ಲ ನೋಡ್ರಿ ನಮ್ಮ ಮಗ ಕೆಲ್ಸಕ್ಕೆ ಹೋಗ್ಯಾನ. ಹಿಂಗಾಗೆಲ್ಲ ನನಗೆ ಕೆಲಸ ಇತ್ತು. ನಾಷ್ಟ ಊಟ ಎಲ್ಲ ಈಗ ಆಯಿತು, ನಮ್ಮ ಅಜ್ಜಿನೂ ಈಗ ಆಯ್ತು ರೀ. ಹ್ಞೂ ಈಗ ಮತ್ತೆ ಗಿರಣಿ ಹಾಕ್ಸ್ಕೊಂಬಂದು ಒಗ್ಯಾನ ಹೋಗೋದು, ಇನ್ನು ಎರಡನೇ ರೌಂಡಿನ ಕೆಲಸ ಅದಾವು. ಈಗ ಊಟ ಆಯಿತು. ಮೊನ್ನೆ ಹಚ್ಚಿದಂಥ ಪುದೀನ ಗಿಡ ಏನೇನಾಗ್ಯಾವ ಅಂತ ತೋರಿಸ್ತೀನಿ ಬರ್ರಿ ನಿಮ್ಗೆ. ಹಾಂ, ನಿನ್ನೆ ಮಳೆ ಆಗೈತಿ ಎಲ್ಲ ನೋಡ್ರಿ, ಎಲ್ಲ ಫುಲ್ ಹಣ್ಣು ತುಂಬಿ ತುಳ್ಗಾಕುಂತಾವು. ಮೊನ್ನೆ ಗಿಡ ಏನಾಗೈತೆ ಅನ್ನೋದು ನೋಡೋಣ. ನೋಡ್ರಿ, ಮೊನ್ನೆ ನಾ ಏನು ಹಚ್ಚಿದ್ದೆ ಇಲ್ಲೇ ಬಸಳಿ ಸೊಪ್ಪು ಹಚ್ಚಿದ್ದೆ. ಇಲ್ಲಿ ನೋಡ್ರಿ, ಬಸಳಿ ಸೊಪ್ಪು ಚಿಗಿ ಹಾಕುಂತೈತಿ ನೋಡ್ರಿ, ಇದು ಚಿಗಿ ಹಾಕುಂತೈತಿ, ಇದು ಇದು ಚಿಗಿ ಹಾಕುಂತೈತಿ ರೀ, ಇದು ಇದು ಚಿಗಿ ಹಾಕುಂತೈತಿ. ಇಲ್ಲೊಂದು ನೋಡ್ರಿ ತಡ್ರಿ, ಇಲ್ಲಿ ಹಚ್ಚಿದ್ದೆ ನಾ. ಹಾವು ಇಲ್ಲಿ ಚಿಗಿ ಹಾಕುಂತೈತಿ ರೀ ನೋಡ್ರಿ, ಇದ ಚಿಗಿ ಹಾಕುಂತೈತಿ ಒಳ್ಳೆ. ಅದು ಇದೇನು ಮಾಡತ್ತೆ ಇದು ನೋಡಿ, ಇದು ಚಿಗಿ ಹಾಕತೈತಿ ರೀ. ವಾಹ್ ಸುಬಾನಲ್ಲಾಹ್ ಮಾಶಾಲ್ಲ. ನೋಡ್ರಿ, ಇದ ಚಿಗಿ ಹಾಕುಂತೈತಿ. ಹಿಂಗೆ ನಿರಸು ಕಡ್ಡಿ ನಿಂತಾವ ಅಂತಂದ್ರೆ ಹತ್ತೈತಿ ಅಂತ ತಿಳ್ಕೊಬೇಕ್ರಿ ಅದು. ಇದು ಚಿಗಿ ಆಗ್ತೈತಿ ನೋಡ್ರಿ ಇಲ್ಲಿದ. ಹಾಂ, ಇದು ತೊಗರಿ ಗಿಡ ರೀ. ಇದು ಎಷ್ಟು ದೊಡ್ಡದಾಗೈತಿ ನೋಡಿ ತೊಗರಿ ಗಿಡ ರೀ. ಹಾಂ, ಇದು ಅಂತೂ ನೆಲ್ಲಿಕಾಯಿ ಗಿಡ ಇದು ನೋಡ್ರಿ. ಎಲ್ಲಿ ಬೇಕಲ್ಲಿ ಇನ್ನೂರು ಹಣ್ಣು ಬಿದ್ದಾವದ. ಚಲೋ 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 ಹಣ್ಣು ದಾರ್ಯಾಗ ಬೀಳ್ತಾವು. ಏನು ಮಾಡೋದು, ನೆಟ್ ಕಟ್ಟಬೇಕ್ರಿ ಅದಕ್ಕೆ. ಹಣ್ಣು. ಹ್ಞೂ ಈಗ ಪುದೀನ ನೋಡೋಣ ಬರ್ರಿ. ಈಗ ಹಚ್ಚಿದ ಪುದೀನ ಏನಾಗೈತಿ? ಹ್ಞೂ ಹತ್ತೈತಿ ನೋಡ್ರಿ ಪುದೀನ. ನೋಡ್ರಿದ ಪುದೀನ ಹತ್ತೈತಿ ನೋಡ್ರಿ. ಮೊನ್ನೆ ಹಚ್ಚಿದ್ನೆಲ್ಲ ಪುದೀನ ಚಿಗಿ ಹಾಕುಂತೈತಿ ನೋಡ್ರಿ. ಎಲ್ಲ ಹತ್ತೈತಿ, ಒಂದು ಬಿಟ್ಟಿಲ್ಲ.
ಹ್ಞೂ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಎಂಟು ಗಿಡ ಹತ್ತೇವು. ಪುದೀನದ್ದು ಹತ್ತೇವ್ರಿ. ಇನ್ನು ಒಳ್ಳೆ ಮಲ್ಲಿಗೆ ಗಿಡ ಹತ್ತೈತಿ ನೋಡೋಣ. ಹಾಂ, ಇದು ಸಹಿತ ಮಲ್ಲಿಗೆ ಗಿಡ ಹತ್ತೈತಿ ನೋಡ್ರಿ. ಇದು ಒಳ್ಳೆ ಇದು ರೀ, ಬಸಳೆ ಸೊಪ್ಪು ಹತ್ತೈತಿ ಇದು ನೋಡ್ರಿ, ಇದ ಹತ್ತೈತಿ. ಹಾಂ, ಇದು ಸಹಿತ ಬಸಳೆ ಸೊಪ್ಪು ಹತ್ತೈತಿ ನೋಡ್ರಿ ಇಲ್ಲೇ ನೋಡ್ರಿ. ಇದ ಇದು ಸಹಿತ ಹತ್ತೈತಿ, ಇದು ಸಹಿತ ಹತ್ತೈತಿ ರೀ ನೋಡ್ರಿ. ಇದ ಹತ್ತತೈತ್ರಿ ಇದು. ಇನ್ನು ಇನ್ನೊಂದು ನಿಮ್ಮ ಮಿರಾಕಲ್ ತೋರಿಸ್ತೀನಿ ನಾನು ನೋಡ್ರಿ. ನಮ್ಮ ಹಾಂ ಹಾಂ ಮಾಷಾ ಅಲ್ಲ ನೋಡ್ರಿ, ಆಲ್ರೆಡಿ ಏನಾಗುಂತೈತಿ, ಕಲ್ಲಂಗಡಿ ಹಣ್ಣಾಗ ಆಗುಂತೈತಿ ರೀ ಒಂದು ನೋಡ್ರಿದ ನೋಡ್ರಿದ ಕಲ್ಲಂಗಡಿ ಹಣ್ಣಾಗ ಆಗುಂತೈತಿ. ಇನ್ನು ಈಟೈತಿ ಗಿಡ ನೋಡಿದ್ರೆ ಇಲ್ಲೊಂದು ಆಗತೈತಿ ರೀ ಕಲ್ಲಂಗಡಿ ಗಿಡ ಹಣ್ಣು. ಇಲ್ಲೊಂದು ತೋರಿಸ್ತೀನಿ ನೋಡ್ರಿ. ಹಾಂ ನೋಡ್ರಿದ, ಹಾಂ ಹಾಂ ಏನು ಮಾಡ್ತೀರಿ ಅವು ಹಣ್ಣು ಎಷ್ಟು ಬಿದ್ದಾವ ನೋಡ್ದ. ಹ್ಞೂ ಹಣ್ಣು ಏನು ನೋಡ್ರಿ, ಗಿಡ ಹಚ್ಚೋದ್ರಿಂದ ಯಾವುದೇ ಲುಕ್ಸಾನ್ ಇಲ್ರಿ. ನೆಲ ಇರಬೇಕು, ಇಲ್ಲಿಕಂತಂದ್ರೆ ಸ್ವಲ್ಪ ಕಷ್ಟಪಡ್ಬೇಕು ಅಷ್ಟೇ ರೀ. ಇಲ್ಲಿಕಂತಂದ್ರೆ ಈಗ ನೋಡ್ರಿ, ಇದು ಲೆಮನ್ ಗ್ರಾಸು ದೊಡ್ಡದಾಗತೈತಿ. ಎಷ್ಟೈತಿ ಹಣ್ಣು ಬೀಳತ್ತಾವ ಇಲ್ಲಿ. ಹ್ಞೂ ಇದು ಇವತ್ತು ನೆಟ್ ಕಟ್ಟಿದ್ದಕ್ಕೆ ಇಷ್ಟು ಹಣ್ಣು ಸಿಕ್ಕಾವ ನೋಡ್ರಿ. ಇದ ಇಷ್ಟು ಹಣ್ಣು ಸಿಕ್ಕಾವ. ಇಲ್ಲಿಕಂದ್ರೆ ಇವು ವೇಸ್ಟಾಗಿ ಹೋಗ್ತಿದ್ದು. ಯಾರು ದಾರಿಗೆ ಹೋಗೋರಿಗೆ ಕೊಡ್ತೀನಿ ಇವನ್ನ. ಪಾಪ ನಿನ್ನೊಂದು ಹುಡುಗಿ ಇಲ್ಲಿ ದಾರಿ ಒಳಗೆ ನಿಂತ್ಕೊಂಡು ನಮ್ಮ ಗಿಡ ನೋಡ್ಕೊಂತ ನಿಂತಿದ್ದಳ್ರಿ ಆಕಿ. ಪಾಪ ದೊಡ್ಡ ಕಣ್ಣು ಮಾಡ್ಕೊಂಡು ಕೆಳಗೆ ಬಿದ್ದಿದ್ನ ನೋಡ್ಕೊಂತ ನಿಂತಿದ್ಲು ಆಸೆಗಣ್ಣಿಲಿಂದ. ಹಿಂಗಾಗಿ ಎಷ್ಟು ವೇಸ್ಟ್ ಆಗ್ಯಾವ ನೋಡ್ರಿ ಇದ, ಎಷ್ಟು ವೇಸ್ಟ್ ಆಗ್ಯಾವ. ಅದ್ರ ಸಲುವಾಗಿ ನೆಟ್ ಕಟ್ಟಿ ಮಂದಿಗೆರ ಹೆಲ್ಪ್ ಆಕೈತಿ ಅಂಥೇಳಿ. ಇಲ್ಲಂದ್ರಿ ನೋಡ್ರಿ, ಚಲೋ ಚಲೋ ಹಣ್ಣು ರೀ ಇದು. ಈಗ ಇದು ಬಸಳೆ ಸೊಪ್ಪು ದೊಡ್ಡದಾದ ತಕ್ಷಣ ಏನು ಮಾಡ್ತೀನಿ ರೀ, ಇದಕ್ಕೊಂದು ಕಂಬ ಊರಿ ಒಂದು ಹಂದ್ರ ಹಾಕ್ಬೇಕು ರೀ ಇದಕ್ಕೆ. ಹಣ್ಣು ಫುಲ್ ತುಂಬೈತಿ ಈಗದ. ಇದು ತೊಳೆದಿಟ್ಟಿನಿ ನೀವು ಮುಂಜಾನೆ. ಹ್ಞೂ ಭಾಳ ಸಿಹಿ ಐತ್ರಿ ಹಣ್ಣು.
ತುಂಬ ಸಿಹಿ ಹಣ್ಣು ಅದಾವು. ಇಲ್ಲಿನೂ ನಿನ್ನೆ ಬಿದ್ದಿದ್ವು ಇವು ನೋಡಿದ.